ಸಂಗಪ್ಪ ದೇವರಾಯ್, ಸಾಕಿನ್ ನಿವರ್ಗಿ, ತಾಲೂಕಾ ಚಡ್ಚನ್, ಜಿಲ್ಲಾ ವಿಜಯಪುರ. ನನ್ನ ಜಮೀನ 7 ಎಕರೆ. ಅದರಲ್ಲಿ 2.5 ಎಕರೆ ಉಳ್ಳಾಗಡ್ಡಿ ಅದ, 1.5 ಎಕರೆ ಬಾಳೆ ಗಿಡ ಅದ, ಆಮೇಲೆ 1.5 ಎಕರೆ ಸೂರ್ಯಫೂಲ್ ಅದ. ಈ ರೀತಿ ಅದ. ಶಿಕ್ಷಕ ಅಂತೇಳಿ ನೌಕರಿ ಮಾಡಿದ 33 ವರ್ಷ, ರಿಟೈರ್ಡ್ ಆಗಿ 5 ವರ್ಷ ಆಯಿತು. ರಿಟೈರ್ಡ್ ಆಗಿ 5 ವರ್ಷ ಆದ ನಂತರ ನನಗೆ ಶೇತಿ ಮೊದಲಿಂದ ಮಾಡೋದು, ಒಕ್ಕಲ್ತನ ಮಾಡೋ ಹವ್ಯಾಸ ಇತ್ತು. ಆ ಹವ್ಯಾಸ ಸಲುವಾಗಿ ಇವೆಲ್ಲ ಹೊಲದೊಳಗೆ ದುಡಿಬೇಕು, ಶರೀರ ಗಟ್ಟಿ ಇರ್ತದ, ಆರೋಗ್ಯ ಇರ್ತದ. ಅದ್ರ ಸಲುವಾಗಿ ಯಾವತ್ತೂ ಕಷ್ಟ ಮಾಡಿ ನಾ ಜೀವನ ಮಾಡಬೇಕು, ಆರಾಮ್ ಇರ್ಲಿಕ್ಕೆ ಶಕ್ಯ ಅದ, ಭಾಳಷ್ಟು ದಿವಸ ಬದುಕ್ಲಿಕ್ಕೆ ಶಕ್ಯ ಅದ, ಸರಿಯಾಗಿ ಚೆನ್ನಾಗಿ ಆರೋಗ್ಯದಿಂದ. ಈ ನಮ್ಮ ಜಮೀನ ಸ್ವಲ್ಪ ಮಡ್ಡಿ ಜಮೀನಿತ್ತು. ಮಡ್ಡಿ ಜಮೀನನ್ನು ಮಣ್ಣು ಹಾಕದ, ಮಣ್ಣು ಹಾಕಿ ತಿಪ್ಪಿ ಗೊಬ್ಬರ ಹಾಕಿದ. ತಿಪ್ಪಿ ಗೊಬ್ಬರ ಹಾಕಿ ಇನ್ನು ರಿಟೈರ್ಡ್ ಆಗ್ಯದ ಜೀವನ ಏನ್ರ ಮಾನಸಿಕ ಸಮಾಧಾನ ಸಲುವಾಗಿ ಬಾಳೆ ಗಿಡ ಹಿಂಗೆ ಏನ್ರ ಒಳ್ಳೆ ಬೆಳೆ ಮಾಡ್ಬೇಕಂತೇಳಿ ನಾವು ಪಂಢರಪುರಕ್ಕೆ ಹೋದ. ಅಲ್ಲಿ ಪಂಢರಪುರದಲ್ಲಿ ಬನಾನಾ ಹೌಸ್ ಹೋಗಿ ಭೇಟಿ ಆದ. ಅವ್ರ ನನ್ನ ಅಗಿಗೆ ನನಗೆ ಒಯ್ರಿ ಚಲೋ ಬರ್ತಾವ ನನ್ನ ತೊಗೊಂಬಂದಿದ. ಹಚ್ಚದ ಮ್ಯಾಗ ನನಗೆ ಇದರಿಂದ ಭಯಂಕರ ಮಾನಸಿಕ ಸಮಾಧಾನ ಸಿಕ್ಕದ, ಬೆಳಿ ಚಲೋ ಬಂದದ. ಬೆಳಿ ಸಮಾಧಾನ, ರೊಕ್ಕ ಎಷ್ಟು ಬರ್ತದ ಮುಖ್ಯ ಇಲ್ಲ, ಬೆಳಿ ಏಕ್ ನಂಬರ್ ಬಂದ ನನ್ನ ಮಾನಸಿಕ ಸಮಾಧಾನ ಸಿಕ್ಕದ. ಅದ್ರ ಸಲುವಾಗಿ ಈ ಹೊಲದ ಇನ್ನೂ ಹೊಲದೊಳಗೆ ಇನ್ನೂ ಹಚ್ಚಬೇಕು, ಇನ್ನೊಂದು 2 ಎಕರೆ 3 ಎಕರೆ ಹಚ್ಚಬೇಕಂತ ಹವ್ಯಾಸ ಬಂದದ. ಈ ಮೊದಲ ಎಗಿ ಹಚ್ಚಕ್ಕಿಂತ ಮುಂಚೆ ಟ್ರ್ಯಾಕ್ಟರ್ಲಿ ನೇಗಿಲು ಹೊಡೆದ, ನೇಗಿಲು ಹೊಡೆದ ಮ್ಯಾಗ ರೂಟರ್ ಹೊಡೆದ, ರೂಟರ್ ಹೊಡೆದ ಮ್ಯಾಗ ಮತ್ತೆ ಒಂದ್ಸಲ ನಾಂಗರ ಮಾಡ್ದ, ನಾ ಹರಗಸದ, ಹರಗಸ ಮ್ಯಾಗ ಸಾಲ್ ಬಿಟ್ಟ, ಸಾಲ್ ಬಿಟ್ಟ ಮ್ಯಾಗ ಸಾಲದಾಗ ರೇಜಲ್ಲಿ ಸಾಲ್ ಬಿಟ್ಟ ಮ್ಯಾಗ ಅದ್ರೊಳಗೆ ಅಗಿ ಕುಣಿಸಿದ. 6 ಫೂಟಿಗೆ ಒಂದು, 6 ಫೂಟ್ ಸಾಲಿ, ಸಾಲಿ ಸಾಲ 6 ಫೂಟ, ಅಗಿಗೆ ಇಂದ ಅಗಿಗೆ 6 ಫೂಟ ಈ ರೀತಿ ಕುಂಡ್ರಿಸಿ ಅದ್ರೊಳಗೆ ತಿಪ್ಪಿ ಗೊಬ್ಬರ ಹಾಕದ ತೆಳ್ಳಗ ಒಂದ್ 2 ತಿಂಗಳು ಬಿಟ್ಟು ತಿಪ್ಪಿ ಗೊಬ್ಬರ ಹಾಕಿದ ಮ್ಯಾಗ ಮುಂದೆ 3ನೇ ತಿಂಗಳಿಗೆ 3.5 ತಿಂಗಳಿಗೆ ಅಂತ ಸರ್ಕಾರಿ ಗೊಬ್ಬರ ದಾಸ ಐವಿಸ ಮತ್ತು ಜಿಂಕ ಪೆರಾಸ ಮೆಗ್ನೇಷಿಯಮ್ ಇವೆಲ್ಲ ಹಾಕಿದ. ಹಾಕಿದ ಮ್ಯಾಗ ಅದು ಸರಿ ಎಲ್ಲ ಮುಚ್ಚಿಬಿಟ್ಟ, ಸರಿ ಎಲ್ಲ ಮುಚ್ಚಿ ಅದು ಪ್ಯಾಕ್ ಮಾಡ್ದ. ಸರಿ ಇದ್ದುದು ಮುಚ್ಚಿದ ಮ್ಯಾಗ ಆಮೇಲೆ ನೀರ್ ಬಿಟ್ಟ, ನೀರ್ ಬಿಟ್ಟು ಅಗದಿ ಪದಸಿ ಡ್ರಿಪ್ ಮಾಡ್ದ. ಮೊದಲು ಡ್ರಿಪ್ ಇದ್ದಿತ್ತಿಲ್ಲ, ನಂತರ ಡ್ರಿಪ್ ಮಾಡಿ ಸಿಂಗಲ್ ಡ್ರಿಪ್ ಮಾಡಿದ. ಎರಡು ಮಾಡ್ಬೇಕಾಗಿತ್ತು, ಅದು ನಂಗೆ ಸೆಕೆ ಆಗಿಲ್ಲ. ಈಗ ಇನ್ನು ಮುಂದೆ ಯಾವುದೇ ಹಚ್ಚುವುದರಿಂದ ಏನೇ ಮಾಡಿದ್ರು ನಾ ಎರಡು ಡ್ರಿಪ್ ಮಾಡಿ ಹಚ್ಬೇಕು, ಯಾರೇ ನಾವಲ್ಲಿ ಇನ್ನೊಬ್ರಲ್ಲಿ. ಮತ್ತು ಇನ್ನು ಮುಂದೆ ನಾ ಹೆಚ್ಚು ಕಡಿಮೆ 2ರಿಂದ 2.5 ಎಕರೆ ಹಚ್ಚು ವಿಚಾರದಾಗಿದ್ದೆ 1.5 ತಿಂಗಳದಾಗ. ಇದಕ್ಕೆ ನನಗೆ ಚಲೋ ಅನಿಸಿದ ಬೆಳೆ, ಯಾವುದೇ ರೋಗ ಇಲ್ಲ, ಏನೂ ತ್ರಾಸಿಲ್ಲ, ಆರಾಮ್ ಸಿರಿ ಮಾಡ್ಬೋದು. ಇದಕ್ಕೆ ಯಾವುದೇ ಒಟ್ಟು ಒಂದು ಕಾಯಿ ಇಳಿಸ್ಲಿಕ್ಕೆ ಬಂದಾಗ ಅಷ್ಟೇ ಸೃಷ್ಟಿ ವಿಕೋಪಪ್ಪ ಅಂದ್ರೆ ಗಾಳಿ ಅಷ್ಟೇ, ಇದ್ರ ಬಿಟ್ಟು ಏನೂ ಇಲ್ಲ. ಗಿಡ ಹಚ್ಚಿದ ಮ್ಯಾಗ 7 ತಿಂಗಳಿಗೆ ಗಿಡ ಏಯ್ತು. ಏಯ್ದ ನಂತರ ಅದಕ್ಕೆ ಮತ್ತೆ ಸರ್ಕಾರಿ ಗೊಬ್ಬರ ಅಥವಾ ತಿಪ್ಪಿ ಗೊಬ್ಬರ ಸ್ವಲ್ಪ ಹಾಕಿದ್ನಿ. ಹಾಕಿದ ಮ್ಯಾಗ ಗಿಡ ಅದೇ ರೀತಿಯಾಗಿ ಮುಂದೆ ಹೊರಗೆ ಬಿದ್ದ ಮ್ಯಾಗ 2 ತಿಂಗಳಿಗೆ ಅಂದ ಗಿಡ ಕಟ್ಟಿನಿ, ಬೀಳಬಾರ್ದು ಗಾಳಿಗೆ ಮಳಿಗೆ ಅದಕ್ಕೆ ಇದಕ್ಕೆ ಬೀಳಬಾರ್ದು ಅಂತೇಳಿ ಕಟ್ಟಿ ಮಾಡಿ ವ್ಯವಸ್ಥಿತ ಬೀಳಾರಂಗೆ ಮಾಡಿದ. ಅದಕ್ಕೆ ನನಗೆ ಈ ಬೆಳೆ ಏಕ್ ನಂಬರ್ ಅನಿಸದ. ಯಾವುದೇ ರೋಗ ರುಜಿನ ಏನೂ ಇಲ್ಲ, ಇದಕ್ಕೆ ಯಾವುದೇ ತ್ರಾಸಿಲ್ಲ. ಈಗ 11ನೇ ತಿಂಗಳು ಮುಗಿದ ಮ್ಯಾಗ ತೆಗಿಲಿಕ್ಕೆ ಬಂದಿತ್ತು ಕಾಯಿ. 1 ಟನ್ ಸುರಿವಿ ಕೊಟ್ಟಿದ್ದೀಗ. 1 ಟನ್ ಹೆಚ್ಚು ಕಡಿಮೆ 16 ರೂಪಾಯಿಗೆ 1 ಕಿಲೋ ಕೊಟ್ಟಿದ್ದು, 16,000 ರೂಪಾಯಿ 1 ಟನ್ ಆಯ್ತು. ಅದು ಇನ್ನೂ ಈ ಸದ್ಯ ಇನ್ನೊಂದು ವಾರದೊಳಗಾಗಿ ಒಂದು 7-8 ಟನ್ ಹೊಣತದ ಈಗ. ಅದನ್ನ ಯಾವ ರೇಟಿಗೆ ಬರ್ತೋ ಆ ರೇಟಿಗೆ ಕೊಡ್ಬೇಕಾತ, ಆ ಟೈಮ್ ಕ್ರಿಯೇಟ್ ಏನಿರ್ತದೆ ಅದು. ಮತ್ತು ಇದು ಬೆಳೆ ಅಗದಿ ಒಳ್ಳೆ ಉತ್ತಮ ಬೆಳೆ ಮತ್ತು ಮಾಡ್ಲಿಕ್ಕೆ ಏನೂ ತಪ್ಪಿಲ್ಲ. ಇಲ್ಲಿ ಚರ್ಚರ್ ಮಾರ್ಕೆಟ್ ಕೊಟ್ಟೀನಿ ರೀ.
ಈ ಬಾಳೆ ಗಿಡ ಇಲ್ಲಿ ಬಂದು ಕಾಯಿ ಮಾರೋ ತನಕ ಕಮ್ಮಿ ಕಮ್ಮಿ ಖರ್ಚ 1 ಲಕ್ಷ ರೂಪಾಯಿ ಬಂದ್ರೆ ಏನೇನಪ್ಪ ಅಂತ ಕೇಳಿದ್ರ ಅಗಿ, ಆಮೇಲೆ ಖಾತ, ಆಮೇಲೆ ಡ್ರಿಪ್, ಆಮೇಲೆ ಈ ಧಾರ್ ಕಟ್ಟುದು, ಆಮೇಲೆ ಖಾಯಂ ಯಾವಾಗಲೂ ಗಿಡ ಮತ್ತ ಬಚ್ಚಿ ತೆಗೆದು ಇವೆಲ್ಲ ಮಾಡ್ಬೇಕಾದ್ರೆ ಖರ್ಚು ಹೆಚ್ಚು ಕಡಿಮೆ ನನಗೆ 1 ಲಕ್ಷದವರೆಗೂ ಸರಳ ಬಂದದ. ಹ್ಞೂ ರೀ, ಟ್ರ್ಯಾಕ್ಟರ್ಲಿ ಎಲ್ಲ ಕೆಲಸ ಮಾಡುದು ಅದೆಲ್ಲ ಬಂದದ್ರಿ ಈ ರೀತಿ. ಒಂದು ಗಿಡ ಹೆಚ್ಚು ಕಡಿಮೆ ಇದು 30ರಿಂದ 35, 36ರವರೆಗೂ ವಜನ್ ಕೊಡ್ತದ. ಹೆಚ್ಚು ಕಮ್ಮಿ 1000 ಗಿಡಪ್ಪ ಅಂದಾಗ ನನಗ ಹೆಚ್ಚು ಕಡಿಮೆ ಒಂದು 3.5 ಲಕ್ಷ ಅಥವಾ 4 ಲಕ್ಷ ಆಗ್ತದ. ಅದ್ರ 1 ಲಕ್ಷ ತೆಗೆದ್ರೆ ನನಗೆ ಹೆಚ್ಚು ಕಮ್ಮಿ 2.5ರಿಂದ 2.75 ಲಕ್ಷ ಉಳಿತದ ನನಗೆ. ಈಗ ಮತ್ತ ಇದಕ್ಕ ನೋಡಿದ್ರ ಲೆಕ್ಕ ಹಾಕಿದ್ರ ಕಬ್ಬು ಒಂದ್ ಎಕರೆಗೆ 1 ಲಕ್ಷ ಆಗ್ತದ. ಆದ್ರೆ ಒಂದ್ ಎಕರೆಗೆ ಹೆಚ್ಚು ಕಡಿಮೆ ಎಲ್ಲಾ ಖರ್ಚು ತೆಗೆದ್ರ ಹೆಚ್ಚು ಕಮ್ಮಿ 2, 2.5, 2.25 ಲಕ್ಷ ಮುಂದೆ ಉಳಿತು ನನ್ನ ಪ್ರಕಾರ, ನನ್ನ ಅನುಭವದ ಮೇಲಿಂದು. ಆದ್ರ ಇದಕ್ಕೆ ಈ ಬೆಳೆಗೆ ಏನೂ ರೋಗಿಲ್ಲ, ಏನೂ ಔಷಧಿ ಇಲ್ಲ, ಯಾವುದೇ ತರದ ಈ ತರ ಖರ್ಚಿಲ್ಲ. ಅದಕ್ಕೆ ಇದ್ರಷ್ಟು ಒಳ್ಳೆ ಉತ್ಪನ್ನ ಅಥವಾ ಒಳ್ಳೆ ಬೆಳಿ ನನಗ ಅನಿಸದ ಇದು ಯಾವ ಬೆಳೆನೂ ಇಲ್ಲ ಅಂತ ನನಗೆ ಅನಿಸದ. ಅದಕ್ಕ ಇಲ್ಲಿವರೆಗೆ ಬಂದು ನಾವೆಲ್ಲ ವಿಚಾರ ಮಾಡೋದು. ಧನ್ಯವಾದಗಳು.